ಕುಮಟಾ ಪಟ್ಟಣದ ಹೆಗಡೆ ಕ್ರಾಸ್ನ ಕಿತ್ತೂರು ಚೆನ್ನಮ್ಮ ಉದ್ಯಾನದ ಬಳಿ ನಿರ್ಮಾಣವಾದ ಇಂದಿರಾ ಕ್ಯಾಂಟೀನ್ ಅನ್ನು ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳು ವೈದ್ಯರು ಉದ್ಘಾಟಿಸಿದರು. ಕ್ಯಾಂಟೀನ್ನಲ್ಲಿ ಸಿದ್ಧಪಡಿಸಲಾದ ಉಪಹಾರವನ್ನು ಜನರಿಗೆ ಬಡಿಸಿ ತಾವೂ ಕೂಡ ಉಪಹಾರವನ್ನು ರುಚಿ ಸವಿದು ಸರಳತೆ ಮೆರೆದರು.
ಅತಿ ಕಡಿಮೆ ದರದಲ್ಲಿ ಊಟ ಉಪಹಾರದ ಸೌಲಭ್ಯವನ್ನು ಬಡ ಜನರಿಗೆ ಒದಗಿಸಿಕೊಡುವ ಸದುದ್ದೇಶದಿಂದ ರಾಜ್ಯ ಸರ್ಕಾರವು ಇಂದಿರಾ ಕ್ಯಾಂಟೀನ್ ಸೌಲಭ್ಯವನ್ನು ರಾಜ್ಯದಲ್ಲಿ ಜಾರಿಗೊಳಿಸಿದೆ. ಆದರೆ ಜಿಲ್ಲೆಯ ಬೇರೆ ಬೇರೆ ತಾಲೂಕಿನಲ್ಲಿ ಈಗಾಗಲೇ ಇಂದಿರಾ ಕ್ಯಾಂಟೀನ್ ಸೌಲಭ್ಯ ಇದೆ. ಆದರೆ ಕುಮಟಾ ತಾಲೂಕಿನಲ್ಲಿ ಮಾತ್ರ ಈ ಇಂದಿರಾ ಕ್ಯಾಂಟೀನ್ ಸೌಲಭ್ಯ ಇರಲಿಲ್ಲ. ಕುಮಟಾದ ಬ್ಲಾಕ್ ಕಾಂಗ್ರೆಸ್ ಮುಖಂಡರು ಕುಮಟಾದಲ್ಲೂ ಇಂದಿರಾ ಕ್ಯಾಂಟೀನ್ ಸೌಲಭ್ಯ ಜಾರಿಗೊಳಿಸಲು ಜಿಲ್ಲಾ ಉಸ್ತುವಾರಿ ಸಚಿವರಲ್ಲಿ ಮನವಿ ಮಾಡಿದ್ದರು. ಅದರಂತೆ ಈಗ ಕುಮಟಾ ಪುರಸಭೆಯ ಉಸ್ತುವಾರಿಯಲ್ಲಿ ಕಿತ್ತೂರು ಚೆನ್ನಮ್ಮ ಉದ್ಯಾನದ ಬಳಿ ನೂತನವಾಗಿ ತೆರೆಯಲಾದ ಇಂದಿರಾ ಕ್ಯಾಂಟೀನ್ ಅನ್ನು ಮೀನುಗಾರಿಕೆ ಸಚಿವ ಮಂಕಾಳು ವೈದ್ಯರು ಉದ್ಘಾಟಿಸಿದರು. ಕ್ಯಾಂಟೀನ್ನಲ್ಲಿ ಸಿದ್ಧಪಡಿಸಲಾದ ಉಪಹಾರವನ್ನು ಮೊದಲು ಕುಮಟಾದ ಜನತೆಗೆ ಬಡಿಸಿದ ಬಳಿಕ ತಾವು ಕೂಡ ಈ ಉಪಹಾರದ ರುಚಿ ಸವಿದು ಸರಳತೆ ಮೆರೆದರು. ಸಚಿವರ ಜತೆಗೆ ಜಿಲ್ಲಾಧಿಕಾರಿ ಕೆ ಲಕ್ಷ್ಮೀಪ್ರಿಯಾ ಮತ್ತು ಪುರಸಭೆ ಅಧ್ಯಕ್ಷೆ ಸುಮತಿ ಭಟ್ ಅವರು ಕೂಡ ಉಪಹಾರದ ರುಚಿ ಸವಿದು ಮೆಚ್ಚುಗೆ ವ್ಯಕ್ತಪಡಿಸಿದರು. ಬಳಿಕ ಎನ್ಆರ್ಎಲ್ಎಂ ಶೆಡ್, ಅರಿವು ಕೇಂದ್ರ ಮತ್ತು ಸಭಾ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಸಚಿವರು, ಯಾರೂ ಹಸಿವಿನಿಂದ ಬಳಲಬಾರದು. ಆ ನಿಟ್ಟಿನಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಎರಡು ಸಾವಿರದ ಹದಿನೈದರಲ್ಲಿ ಇಂದಿರಾ ಕ್ಯಾಂಟೀನ್ ಪ್ರಾರಂಭಿಸಿ ರಾಜ್ಯದಲ್ಲಿ ಬಡವರ ಪಾಲಿಗೆ ಉತ್ತಮ ಯೋಜನೆಯನ್ನ ರೂಪಿಸಿಕೊಟ್ಟರು. ಎರಡು ಸಾವಿರದ ಹದಿನೇಳು ಹದಿನೆಂಟರಲ್ಲಿ ಈ ಯೋಜನೆ ಕೊಂಚ ಕಾಲ ಸ್ಥಗಿತಗೊಂಡಿತ್ತು. ಮತ್ತೆ ಅಧಿಕಾರಕ್ಕೆ ಬಂದಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಈ ಯೋಜನೆಗೆ ಚಾಲನೆ ನೀಡಿದ್ದಾರೆ. ಹೀಗಾಗಿ ರಾಜ್ಯದಲ್ಲಿ ಎಲ್ಲೆಡೆ ಇಂದಿರಾ ಕ್ಯಾಂಟೀನ್ ಉದ್ಘಾಟನೆಗೊಳ್ಳುತ್ತಿದೆ. ಇದರಿಂದ ಸಾಮಾನ್ಯ ಮತ್ತು ಬಡ ಜನರ ಬಾಳು ಹಸನಾಗಲಿದೆ. ಗ್ಯಾರಂಟಿಗಳ ಮೂಲಕ ಜನರ ಸಂಕಷ್ಟಗಳಿಗೆ ಸ್ಪಂದಿಸುತ್ತಿರುವ ಸರ್ಕಾರ ಇಂತಹ ಜನಪರ ಯೋಜನೆಗಳು ಸಫಲವಾದಾಗ ಅದು ಸಾರ್ಥಕಗೊಳ್ಳುತ್ತದೆ. ಸ್ವಚ್ಛತೆಯೇ ಸೇವೆ ಕಾರ್ಯಕ್ರಮದಡಿ ಎಲ್ಲೆಡೆ ಸ್ವಚ್ಛತೆ ಕೈಗೊಳ್ಳಲು ಕಾರ್ಯಪ್ರವೃತ್ತರಾಗಿದ್ದೇವೆ. ಪರಿಸರವನ್ನು ಸ್ವಚ್ಛವಾಗಿಡಲು ಎಲ್ಲಾ ರೀತಿಯ ತ್ಯಾಜ್ಯಗಳನ್ನು ವ್ಯವಸ್ಥಿತವಾಗಿ ನಿರ್ವಹಣೆ ಮಾಡುವ ಯೋಜನೆ ರೂಪಿಸಲಾಗಿದೆ. ಹೀಗಾಗಿ ಸ್ವಚ್ಛತೆಗೆ ನಿರ್ದಿಷ್ಟ ಸಮಯ ನಿಗದಿಪಡಿಸದೆ ಅದು ನಿರಂತರ ಸಾಗಬೇಕು. ಹೀಗಾದಾಗ ಮಾತ್ರ ಎಲ್ಲೆಡೆ ಪರಿಸರ ಸ್ವಚ್ಛವಾಗಿಡಲು ಸಾಧ್ಯ ಎಂದರು.
ಇಡೀ ರಾಜ್ಯದಲ್ಲಿ ಎಲ್ಲೂ ಯಾರು ಉಪವಾಸವಾಗಿ ಇರಬಾರದು ಅಂತೇಳಿ ಇಪ್ಪತ್ನಾಲ್ಕು ಗಂಟೆ ಒಳಗೆ ಅಕ್ಕಿಯನ್ನು ವಿತರಣೆ ಮಾಡಿದ್ರು. ಮತ್ತೆ ಪುನಃ ಯೋಚನೆ ಮಾಡಿದ್ರು, ಹಳ್ಳಿ ಹಳ್ಳಿಯಿಂದ ಎಲ್ಲ ಸಿಟಿಗೆ ಬಂದಿರ್ತಾರೆ, ನಗರಕ್ಕೆ ಬಂದಿರ್ತಾರೆ, ಅಷ್ಟು ಹಣ ಕೊಟ್ಟು ತಿಂಡಿ ಮಾಡಲಿಕ್ಕೆ ಊಟ ಮಾಡಲಿಕ್ಕೆ ಕಷ್ಟ ಆಗ್ತದೆ. ಗಗನಕ್ಕೇರಿದೆ ಎಲ್ಲ ರೇಟು, ಯಾರು ಉಪವಾಸದಿಂದ ಇರಬಾರ್ದು. ಮೊದಲೆಲ್ಲ ಹಳ್ಳಿಯಿಂದ ನಗರಕ್ಕೆ ಬಂದರೆ ಮತ್ತೆ ಮನೆಗೆ ಪುನಃ ಹೋಗಿ ಊಟ ಮಾಡೋದು ಅಥವಾ ತಿಂಡಿ ತಿನ್ನೋದು ಇರ್ತಿತ್ತು. ಯಾಕೆಂದರೆ ಊಟ ಮಾಡಲಿಕ್ಕೆ ಹಣ ಸಾಕಾಗೋದಿಲ್ಲಾಗಿತ್ತು. ಹಾಗಾಗಿ ಹತ್ತು ರೂಪಾಯಿಗೆ ಊಟ ಕೊಡಬೇಕು, ಐದು ರೂಪಾಯಿಗೆ ತಿಂಡಿ ಕೊಡಬೇಕು, ಸಾಮಾನ್ಯ ಜನಕ್ಕೆ ಬಡವರಿಗೆ ಅನುಕೂಲ ಆಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಇಡೀ ರಾಜ್ಯದ ಎಲ್ಲ ಪ್ರತಿಯೊಂದು ಬಿ ಬಿ ಎಂ ಪಿ ಇರ್ಬೋದು, ಮುನ್ಸಿಪಾಲ್ಟಿ ಇರ್ಬೋದು, ನಗರಸಭೆ ಇರ್ಬೋದು, ಪಟ್ಟಣ ಪಂಚಾಯತ್ ಇರ್ಬೋದು, ಹದಿನೇಳರಲ್ಲಿ ಲೋಕಾರ್ಪಣೆ ಮಾಡಿದ್ರು. ಹದಿನೆಂಟರೊಳಗೆ ಕೆಲವು ಕಡೆ ಮಾತ್ರ ಮಾಡಲಿಕ್ಕೆ ಸಾಧ್ಯ ಆಯಿತು. ಅಂದರೆ ಒಂದು ವರ್ಷದಲ್ಲಿ ಎಲ್ಲ ಕಡೆ ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ. ಹದಿನೆಂಟರಿಂದ ಇಪ್ಪತ್ತ್ಮೂರವರೆಗೆ ಮಾಡಲಿಕ್ಕೆ ಸಾಧ್ಯನೇ ಆಗದೆ ಇರುವಂಥ ಪರಿಸ್ಥಿತಿಗೆ ಈ ರಾಜ್ಯ ಬಂತು. ಹಾಗಾಗಿ ಮತ್ತೆ ಪುನಃ ನಾವೇ ಬಂದು, ನಮ್ಮ ಸರ್ಕಾರನೇ ಬಂದು ಮತ್ತೆ ಪುನಃ ಇವತ್ತೆ ಇಡೀ ರಾಜ್ಯದಲ್ಲಿ ಎಲ್ಲ ಕಡೆ ಇಂದಿರಾ ಕ್ಯಾಂಟೀನನ್ನು ಮಾಡಲಿಕ್ಕೆ ಸಾಧ್ಯ ಆಯಿತು. ವಿಶೇಷವಾದಂಥ ಹೆಸರನ್ನು ಇಟ್ಟಿದ್ದೇವೆ ನಾವು. ಯಾರಿಗೂ ಗೊತ್ತಿಲ್ಲ ಅನ್ನಲಿಲ್ಲ ಈ ದೇಶದಲ್ಲಿ. ಸಾಮಾನ್ಯ ಜನರಿಗೋಸ್ಕರ, ಬಡವರಿಗೋಸ್ಕರ, ಅದರಲ್ಲೂ ಅವ್ರ ಕನಸಾಗಿತ್ತು ಯಾರು ಉಪವಾಸದಿಂದ ಇರಬಾರದು ಅಂದೇಳಿ. ಅವರ ಹೆಸರನ್ನೇ ಇವತ್ತೇ ನಾವು ಈ ಇಂದಿರಾ ಕ್ಯಾಂಟೀನ್ ಅಂದೇಳಿ ಇಟ್ಕೊಂಡು ಸಾಮಾನ್ಯ ಜನರು, ಬಡವರು ಅದನ್ನು ನೆನಪಿಸ್ಕೊಳ್ಬೇಕು, ಅವರ ಆಸೆ ಈಡೇರಬೇಕು. ನಮ್ಮ ಸರ್ಕಾರ ಸಾಮಾನ್ಯ ಜನರ ಪರವಾಗಿದೆ, ಬಡವರ ಪರವಾಗಿದೆ, ಯಾರು ಇಲ್ಲಿ ಹಸುವಿಂದ ಇರಬಾರ್ದು ಅನ್ನುವಂಥ ಒಂದು ಉದ್ದೇಶವನ್ನು ಈ ಇಂದಿರಾ ಕ್ಯಾಂಟೀನ್ ಮುಖಾಂತರ ಈ ರಾಜ್ಯದ ಜನಕ್ಕೆ ನಾನು ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ.
ಜಿಲ್ಲಾಧಿಕಾರಿ ಕೆ ಲಕ್ಷ್ಮೀಪ್ರಿಯಾ ಮಾತನಾಡಿ, ಜಿಲ್ಲೆಯಲ್ಲಿ ಇಂದಿರಾ ಕ್ಯಾಂಟೀನ್ ಪ್ರಾರಂಭಕ್ಕೆ ಕ್ರಮ ಕೈಗೊಳ್ಳಲಾಗಿದೆ. ಕುಮಟಾದಲ್ಲಿ ಅತ್ಯುತ್ತಮವಾಗಿ ಇಂದಿರಾ ಕ್ಯಾಂಟೀನ್ ನಿರ್ಮಾಣಗೊಂಡಿದೆ. ಬಡ ಮತ್ತು ಸಾಮಾನ್ಯ ಜನರಿಗೆ ಇದರಿಂದ ಅನುಕೂಲವಾಗಲಿದೆ. ಹನ್ನೆರಡು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಎನ್ಆರ್ಎಲ್ಎಂ ಶೆಡ್ ಕಟ್ಟಲಾಗಿದೆ. ಅಲ್ಲದೆ ಅರಿವು ಕೇಂದ್ರ ಪ್ರಾರಂಭಿಸಲಾಗಿದ್ದು, ಇದರ ಪ್ರಯೋಜನವನ್ನ ಎಲ್ಲಾ ವಯಸ್ಸಿನವರು ಪಡೆದುಕೊಳ್ಳಬೇಕು. ವಯಸ್ಸಿಗೆ ಅನುಕೂಲಕರವಾದ ಪುಸ್ತಕಗಳನ್ನು ಅರಿವು ಕೇಂದ್ರದಲ್ಲಿ ಇಡಲಾಗಿದ್ದು, ಅದನ್ನು ಬಳಸಿಕೊಂಡು ಜ್ಞಾನ ವೃದ್ಧಿಸಿಕೊಳ್ಳಬೇಕು ಎಂದರು. ಸ್ವಚ್ಛತಾ ಹಿ ಸೇವಾ ವರ್ಷ ಆಚರಿಸುತ್ತಿದ್ದು, ಈ ಮೂಲಕ ಸ್ವಚ್ಛತೆಯನ್ನ ಅಧಿಕಾರಿಗಳು ಮತ್ತು ಸಾರ್ವಜನಿಕರು ಕೂಡಿ ನಡೆಸಬೇಕು ಎಂದರು.
ಉದ್ಘಾಟನೆಯನ್ನು ಮಾಡ್ತಾ ಇದ್ದೀವಿ. ಕೆಲವೊಂದು ಕಟ್ಟಡಗಳ ಉದ್ಘಾಟನೆಯನ್ನು ಕೂಡ ನಾವು ಮಾಡ್ತಾ ಇದ್ದೀವಿ. ಆ, ನಮ್ಮ ಇಂದಿರಾ ಕ್ಯಾಂಟೀನ್ ಎರಡು ಫೇಸಲ್ಲಿ ನಮ್ಮ ಜಿಲ್ಲೆನಲ್ಲಿ ಆ, ಪ್ರಾರಂಭ ಮಾಡಿದ್ದೀವಿ. ಫೇಸ್ ಒನ್ನಲ್ಲಿ ಏಳು ಕಡೆ, ನಮ್ಮಲ್ಲಿ ಹದಿಮೂರು ಯು ಎಲ್ ಬಿಸ್ ಇದೆ. ಅದರಲ್ಲಿ ಏಳು ಆ, ಕಡೆ ಆಲ್ರೆಡಿ ನಮ್ಮಲ್ಲಿ ಇಂದಿರಾ ಕ್ಯಾಂಟೀನ್ ಇದೆ. ಫೇಸ್ ಟೂ ಅಲ್ಲಿ ಆ, ಆರು ಕಡೆ ನಾವು ಆ, ಶುರು ಮಾಡಿದ್ದೀವಿ. ಎಲ್ಲ ಕಡೆ ಕನ್ಸ್ಟ್ರಕ್ಷನ್ ಆಗಿದೆ.
ಟೆಂಡರ್ ಕೂಡ ಆಗಿದೆ. ಯಾರು ಅದನ್ನು ನಡೆಸಬೇಕು ಅಂತ ಹೇಳಿ ಟೆಂಡರ್ ಆಗಿದೆ. ಇವತ್ತು ಇಂದ ಕಮಿಷನ್ ಆಗ್ತಾ ಇದೆ. ಆ, ಇಲ್ಲಿ ಕುಮಟಾದಲ್ಲಿ ಕಮಿಷನ್ ಆಗ್ತಾ ಇದೆ. ಒಂದು ಎರಡು ಮೂರು ಕಡೆ ಆಲ್ರೆಡಿ ಉದ್ಘಾಟನೆ ಆಗಿದೆ. ಆ, ಒಂದು ಮೂರು ಕಡೆ ಆ, ಸಾಹೇಬರಿಂದ ನೆಕ್ಸ್ಟ್ ವೀಕ್ ಅಲ್ಲಿ ಕೂಡ ಆ, ನಮ್ಮ ಸನ್ಮಾನ್ಯ ಸಚಿವರಿಂದ ಉದ್ಘಾಟನೆ ಆಗಲಿದೆ.
ಜಿಲ್ಲಾ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಡಾಕ್ಟರ್ ದಿಲೀಪ್ ಶಶಿ ಮಾತನಾಡಿ, ಅಂಗನವಾಡಿಯಲ್ಲಿ ಉತ್ತಮ ಶಿಕ್ಷಣದ ಹರಿವು ಕಾಣುತ್ತಿದ್ದೇವೆ. ಮಕ್ಕಳ ಮುಂದಿನ ಭವಿಷ್ಯಕ್ಕೆ ಇದು ಭದ್ರ ಬುನಾದಿಯಾಗಲಿದೆ. ಸ್ವಚ್ಛತೆಯ ಮೂಲಕ ನಮ್ಮ ಸುತ್ತಮುತ್ತಲಿನ ಪರಿಸರವನ್ನು ಸ್ವಚ್ಛವಾಗಿಟ್ಟು ಪ್ರಕೃತಿಯ ಅಂದವನ್ನ ಹೆಚ್ಚಿಸಬೇಕು ಎಂದರು. ಕುಮಟಾ ಪುರಸಭೆ ಅಧ್ಯಕ್ಷೆ ಸುಮತಿ ಭಟ್ ಮಾತನಾಡಿ, ಕುಮಟಾದಲ್ಲಿ ಇಂದಿರಾ ಕ್ಯಾಂಟೀನ್ ನಿರ್ಮಾಣವಾಗಿದ್ದರಿಂದ ಕಾಲೇಜು ವಿದ್ಯಾರ್ಥಿಗಳ ಹಣ ಉಳಿತಾಯವಾಗಲಿದೆ. ಉಳಿತಾಯವಾದ ಹಣದಿಂದ ಪುಸ್ತಕಗಳನ್ನು ಖರೀದಿಸಿ ಜ್ಞಾನ ಸಂಪಾದಿಸಿಕೊಳ್ಳಬೇಕು ಎಂದು ಕರೆ ನೀಡಿದರು. ಇಂದಿರಾ ಕ್ಯಾಂಟೀನ್ ಬಡವರ ಮತ್ತು ಮಧ್ಯಮ ವರ್ಗದವರಿಗೆ ಅನುಕೂಲ ಕಲ್ಪಿಸಲಿದೆ ಎಂದರು.
ನಾವು ಎಲ್ಲೋ ಕಡೆ ಇಂದಿರಾ ಕ್ಯಾಂಟೀನನ್ನು ನೋಡ್ತಾ ಇದ್ವಿ ಇವತ್ತು. ಆದರೆ ಇವತ್ತು ನಮ್ಮ ಕುಮಟಾದಲ್ಲಿ ಒಳ್ಳೆ ಜಾಗದಲ್ಲಾಗಿದೆ ಅಂತ ತುಂಬ ಸಂತೋಷ. ಯಾಕೆ ಅಂತ ಹೇಳಿದರೆ, ಇಲ್ಲಿ ಕಾಲೇಜ್ ಇದೆ, ಇಲ್ಲಿ ಇಂಡಸ್ಟ್ರೀಸ್ ಇದೆ. ಹಾಗಾಗಿ ನಮಗೆ ಇಲ್ಲಿ ಬಡವರಿಗಂತ ಸಿಗೋದು, ಇದು ಬಡವರಿಗೆ ಸಿಗಲಿಕ್ಕೆ ಅಂತ ಇರೋದ್ರಿಂದ ಅವ್ರಿಗೆ ಸಿಕ್ಕಿದ್ರೆ ತುಂಬ ಅನುಕೂಲ. ಹಾಗಾಗಿ ಅವ್ರಿಗೆ ಪ್ರಯೋಜನ ಪಡ್ಕೊಳ್ಳಿಕ್ಕೆ ಆಗ್ತದೆ ಇದು. ಮಕ್ಕಳು ಪಾಕೆಟ್ ಮನಿ ಅಂತ ಹೇಳಿ ತಗೊಂಡು ಬರ್ತಾ ಇದ್ರು ಕಾಲೇಜಿನ ಮಕ್ಕಳು. ಅವರಿಗೆ ಅದರಿಂದ ಉಳಿತಾಯ ಆಗಿ ಒಳ್ಳೊಳ್ಳೆ ಪುಸ್ತಕಗಳನ್ನು ಓದಿ ಒಳ್ಳೊಳ್ಳೆ ಜ್ಞಾನಗಳನ್ನು ಬೆಳೆಸ್ಕೊಳ್ಬೋದು ಮಕ್ಕಳಿಗೆ. ಹಾಗಾಗಿ ಇದರಿಂದ ಎಲ್ಲರೂ ಪ್ರಯೋಜನವನ್ನು ಪಡ್ಕೊಳ್ಳಿ, ಅವರಿಗೆ ಗುಣಮಟ್ಟದ ಆಹಾರವನ್ನು ಸಿಗಲಿ ಎನ್ನುತ್ತಾ.
ಕಾರ್ಯಕ್ರಮದಲ್ಲಿ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ನಿವೇದಿತಾ ಆಳ್ವ, ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಸಾಯಿ ಗಾಂವ್ಕರ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಭುವನ್ ಭಾಗವತ್, ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಜಿಲ್ಲಾಧ್ಯಕ್ಷ ಸತೀಶ್ ನಾಯ್ಕ್, ತಾಲೂಕಾಧ್ಯಕ್ಷ ಅಶೋಕ್ ಗೌಡ, ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಜಸ್ಟಿನ್ ಡಿಸೋಜಾ, ಚಂದ್ರಕಲಾ ನಾಯ್ಕ್, ಪಿಡಿ ಜಹೀರ್ ಅಬ್ಬಾಸ್, ತಹಶೀಲ್ದಾರ್ ಶ್ರೀಕೃಷ್ಣ ಕಾಮ್ಕರ್, ಪುರಸಭಾ ಉಪಾಧ್ಯಕ್ಷ ಮಹೇಶ್ ನಾಯ್ಕ್, ಪುರಸಭೆ ಮುಖ್ಯಾಧಿಕಾರಿ ಎಂಆರ್ ಸ್ವಾಮಿ, ವಿವಿಧ ಇಲಾಖೆಯ ಅಧಿಕಾರಿಗಳು, ಪುರಸಭಾ ಸದಸ್ಯರು, ಕಾಂಗ್ರೆಸ್ ಪಕ್ಷದ ಪ್ರಮುಖರು ಇದ್ದರು. Canara plus news, Kumta.